ವೇದಿ ಮಧ್ಯವನೊಡೆದು ಮೂಡಿದಳ್ ಆದರಿಸೆ ಜನವೂ ಅಮಮ ಕಾಮನ ಕೈದುವೋ ತ್ರೈಲೋಕ್ಯ ಮೋಹನ ಮಂತ್ರ ದೇವತೆಯೋ ಕಾದುವರೆ ಕರೆ ಹರಿಹರ ಬ್ರಹ್ಮಾದಿಗಳಿಗೊರೆ ಎಂಬ ಹೋಂ ಕೃತಿಯಾದುದು ಆ ಕಾಮಂಗೆ ದ್ರುಪದಾತ್ಮಜೆಯ ಜನನದಲ್ಲಿ.
ನಮೋ ಮಹದ್ಭ್ಯಃ. ದ್ರೌಪದಿಯ ಜನನವನ್ನು ಹೇಳುವಂತಹ ಬಹಳ ವಿಶೇಷವಾದಂತಹ ಪದ್ಯವಿದು. ಯಾಜೋಪಯಾಜರನ್ನು ಕರೆಸಿ ಪುತ್ರಕಾಮನಾಗಿ ವಿಶೇಷವಾದಂತಹ ಯಜ್ಞವನ್ನು ದ್ರುಪದ ಮಹಾರಾಜ ಮಾಡಿದ್ದಾನೆ. ಆ ಯಜ್ಞದ ವೇದಿಯ ಮಧ್ಯವನ್ನು ಒಡೆಯುವಂತೆ ಅತ್ಯಂತ ಪ್ರಕಾಶಮಾನರಾಗಿ ಅತ್ಯಂತ ವೇಗದಿಂದ ದ್ರೌಪದಿಯ ಜನನವಾಗ್ತಾ ಇದೆ. ಏನು ಶ್ರೀಮದ್ ಗಾಂಭೀರ್ಯ, ಆಕೃತಿ ಎಂಥದ್ದು! ಅಮಮಾ ಅಖಿಲ ಜನವಾದರಿಸೆ, ಎಲ್ಲರೂ ಆದರಿಸುವಂತಹ ಮೈಕಾಂತಿ, ಆದರಿಸುವಂತಹ ಆಕೃತಿ, ಆ ದೇಹದ ಆ ಸೌಂದರ್ಯವೋ ಆ ರೂಪವೋ ಮನ್ಮಥನ ಕೈದುವಂತೆ ಇತ್ತಂತೆ. ಮನ್ಮಥನ ಆಯುಧ, ಮನ್ಮಥ ಇಡೀ ಲೋಕವನ್ನೆಲ್ಲ ವಶ ಮಾಡಿಕೊಳ್ಳುವ ಸಂದರ್ಭದಲ್ಲಿ ತನ್ನ ಪುಷ್ಪಬಾಣಗಳನ್ನು ಪ್ರಯೋಗಿಸ್ತಾನೆ. ಈ ದ್ರೌಪದಿಯೇ ಇನ್ನೊಂದು ಪುಷ್ಪಬಾಣವೋ ಇನ್ನೊಂದು ಆಯುಧವೋ ಅನ್ನುವಷ್ಟು ಅವಳ ಸೌಂದರ್ಯವಿತ್ತಂತೆ. ಅಥವಾ ತ್ರೈಲೋಕ್ಯ ಮೋಹನ ಮಂತ್ರ ದೇವತೆಯೋ, ಮೂರು ಲೋಕವನ್ನು ವಶ ಮಾಡಿಕೊಳ್ಳುವ, ಮೋಹಗೊಳಿಸುವಂತಹ ಮಂತ್ರ. ಆ ಮಂತ್ರಕ್ಕೆ ಶಕ್ತಿ ಇದೆ. ಎಂಥ ಶಕ್ತಿ ಅಂದರೆ ಮೂರು ಲೋಕಗಳನ್ನೂ ಮೋಹಗೊಳಿಸಿಬಿಡುತ್ತೆ, ವಶ ಮಾಡಿಕೊಂಡು ಬಿಡುತ್ತೆ. ಅಂತಹ ಮಂತ್ರದ ಅಧಿಷ್ಠಾತ್ರಿ ದೇವತೆಯಂತಿದ್ದಾಳಂತೆ. ಮಂತ್ರಕ್ಕೇ ಅಷ್ಟು ಶಕ್ತಿ ಇರಬೇಕಾದರೆ ಇನ್ನು ಆ ಮಂತ್ರದ ಸ್ವರೂಪ, ಅದರ ದೇವತೆ, ಉಪಾಸ್ಯ ದೇವತೆಯಾಗಿ ಇದ್ದರೆ ಎಷ್ಟು ಶಕ್ತಿ ಇರಬಹುದು ಆಕೆಗೆ ಅನ್ನುವ ಅರ್ಥದಲ್ಲಿ ಮೂರು ಲೋಕವನ್ನು ಮೋಹಗೊಳಿಸುವಂತಹ ಮಂತ್ರದ ದೇವತೆಯೋ ಅನ್ನುವ ಹಾಗೆ ಕಾಣಿಸ್ತಾ ಇದ್ದಾಳೆ. ಅವಳು ಹುಟ್ಟಿದ್ಲಂತೆ. ಹುಟ್ಟಿರುವುದನ್ನು ಮನ್ಮಥ ನೋಡ್ತಾ ಇದ್ದಾನೆ, ಕಾಮ ನೋಡ್ತಾ ಇದ್ದಾನೆ. ಆಹ, ಕರೆ, ಯಾರು ಬರ್ತಾರೆ, ಇನ್ನು ನನ್ನನ್ನು ತಡೆಯುವಂಥವ್ರು ಯಾರು? ಕರೆ, ಮೂರು ಲೋಕದಲ್ಲಿ ನನಗೆ ಸಮಾನರಾದಂಥವರಿಲ್ಲ, ಹರಿಹರ ಬ್ರಹ್ಮಾದಿಗಳಿಗೆ ನಾನಿನ್ನು ಸಮ ಅಂತ ಮನ್ಮಥನಿಗೆ ಅಹಂಕಾರ ಬಂದುಬಿಡ್ತಂತೆ, ಹುಂಕೃತಿಯಾಗ್ಬಿಡ್ತು. ತನಗಿಷ್ಟವಿಲ್ಲದೆ, ಇದು ತನಗಿಷ್ಟವಿದೆಯೋ ಇಲ್ಲವೋ ಗೊತ್ತಿಲ್ಲ, ಸಹಜವಾಗಿ ಕಾಮನ ಬಾಯಿಂದ ಈ ಮಾತು ಬಂದುಬಿಡ್ತು. ಕರೆ, ಯಾರನ್ನು ಕರೀತೀಯ ಕರೆ, ಹರಿಹರ ಬ್ರಹ್ಮರು ಬರಲಿ ತೊಂದರೆ ಇಲ್ಲ ಅನ್ನುವಂತಹ ಮಾತು ಬಂದುಬಿಡ್ತಂತೆ. ಅಂದರೆ ದ್ರೌಪದಿಯ ರೂಪ ಏನು ಅದ್ಭುತ ಅಂತಂದರೆ ಹರಿಹರ ಬ್ರಹ್ಮಾದಿಗಳನ್ನು ಉಳಿದು ಮಿಕ್ಕೆಲ್ಲರನ್ನೂ ವಶ ಮಾಡಿಕೊಳ್ಳುವಂತಹ ರೂಪ ಅವಳದ್ದು ಅಂತ ಒಂದರ್ಥ. ಇನ್ನೊಂದರ್ಥದಲ್ಲಿ ಹರಿಹರ ಬ್ರಹ್ಮರು ಹೆಚ್ಚು ಕಡಿಮೆಯಾದರೆ ಇವಳ ರೂಪದ ಮುಂದೆ ಸೋತು ಬಿಡಬಹುದೇನೋ ಅನ್ನುವ ಹಾಗೆ ಅವರನ್ನು ಬೇಕಾದರೂ ಕರಿ, ಅವರಿಗೆ ನಾನು ಸಮ ಅನ್ನುವಂತೆ ಅಹಂಕಾರ ಬಂದುಬಿಡ್ತಂತೆ ಮನ್ಮಥನಿಗೆ. ಅಥವಾ ಕದನಕ್ಕೆ ಬೇಕಾದರೆ ಹರಿಹರ ಬ್ರಹ್ಮಾದಿಗಳಿಗೆ ಒರೆ, ಅವರನ್ನು ಬೇಕಾದರೆ ಹೇಳು, ಹೇಳಿ ಕಳಿಸು, ಅವರೇ ಬರಲಿ ಯುದ್ಧಕ್ಕೆ, ಅವರು ಬಂದರೂ ನಾನು ಮನ್ಮಥ ಸೋಲೋದಿಲ್ಲ. ಅಂದರೆ ಹರಿಹರ ಬ್ರಹ್ಮರನ್ನೂ ಲೆಕ್ಕಿಸದಷ್ಟು ಸೌಂದರ್ಯ ದ್ರೌಪದಿಯಲ್ಲಿತ್ತು ಅಂಥೇಳಿ ಕವಿ ಬಹಳ ಸೊಗಸಾಗಿ ಈ ಪದ್ಯದಲ್ಲಿ ಹೇಳಿದ್ದಾನೆ.